ಶ್ರೀಮನ್ ಮಾಧವ ತೀರ್ಥರ ಮೂಲ ಬೃಂದಾವನ ಸಮಿತಿಯ ಕಾರ್ಯಾಧ್ಯಕ್ಷರಾದ ಹನಮಂತರಾವ್ ಕುಲಕರ್ಣಿ ಮಸ್ಕಿ ಅವರು ನಮ್ಮ ಜೊತೆ ಮಾತನಾಡಿ, ಶ್ರೀ ವಿದ್ಯಾಕಣ್ವ ವಿರಾಜ ತೀರ್ಥ ಶ್ರೀಪಾದಂಗಳವರು ಚಾತುರ್ಮಾಸದ ವ್ರತದ ಅಂಗವಾಗಿ ಕೃಷ್ಣಾ ನದಿ ತಟದಲ್ಲಿ ದಂಡೋದಕ ಸ್ನಾನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತಾರೆ. ಕಣ್ವ ಮಠದ ಶಿಷ್ಯರೆಲ್ಲರೂ ಕೃಷ್ಣಾ ನದಿ ತಟದ ತೀರದಲ್ಲಿ ಸೇರಿದ್ದೇವೆ ಎಂದು ಹೇಳಿದರು. ಇದೇ ವೇಳೆ ಅರ್ಚಕರಾದ ರಾಜೇಂದ್ರಾಚಾರ್ ಜೋಶಿ ಬುದ್ದಿನ್ನಿ, ಚಿದಂಬರ ಜೋಶಿ, ಗೋವಿಂದರಾವ್ ದೇಸಾಯಿ, ಪ್ರಸನ್ನರಾವ್ ಕುಲಕರ್ಣಿ ಹಾಗೂ ಇತರರು ಇದ್ದರು. ಭೀಮಸೇನರಾವ್ ಕುಲಕರ್ಣಿ ಬನ್ನೆಟ್ಟಿ ಜೊತೆ ಮಹೇಶ್ ಆಚಾರ್ ಜೋಶಿ ಗಂಗಾವತಿ, GM News Kushtagi.
ಶ್ರೀ ಮಾಧವತೀರ್ಥ ಗುರುಭ್ಯೋ ನಮಃ. ಇಂದು ಆ, ಆಷಾಢ ಶುದ್ಧ ಆಷಾಢ ಬಹುಳ ದಶಮಿಯಂದು ಆ, ಚಾತುರ್ಮಾಸ ವ್ರತ ಶ್ರೀ ಆ, ವಿದ್ಯಾ ಕಣ್ವೀರ ತೀರ್ಥ ಕಣ್ವಮಠ ಹುಣಸಿಹೊಳೆಯವರು ಆ, ಶ್ರೀ ಕಣ್ಣು ಇದು ಕೃಷ್ಣಾ ನದಿ ತ- ತಟದಲ್ಲಿ ಆ, ದಂಡೋದಕ ಸ್ನಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಕಣ್ಣು ಆ, ಮಠದ ಶಿಷ್ಯಂದಿರೆಲ್ಲರೂ ಭಕ್ತಾದಿಗಳಲ್ಲಿ ಇಲ್ಲಿ ನದಿ ತೀರ ತಟದಲ್ಲಿ ಸೇರಿದ್ದೇವೆ. ಈಗ ಇನ್ನೂ ಸ್ವಲ್ಪ ಕ್ಷ- ಸಮಯದಲ್ಲಿ ಆ, ಈಗೆಲ್ಲ ಕಾರ್ಯಕ್ರಮಗಳು ವಿಧಿವಿಧಾನಗಳು ಮುಗಿದಿದ್ದಾವೆ. ಈ ಮುಂದೆ ದ- ದಂಡೋದಕ ಸ್ನಾನಕ್ಕೆ ಎಲ್ಲರೂ ನಾವು ಹೊರಡ- ಹೊರಡಲು ಸಿದ್ಧರಾಗಿದ್ದೇವೆ.
ಕಣ್ಣು ಮಠಾಧೀಶರಿಗೆ, ಕಣ್ಣು ಮಠಾಧೀಶರಿಗೆ
ಜಯವಾಗಲಿ! ಜಯವಾಗಲಿ! ವಿದ್ಯಾ ಕಣ್ವ ವಿರಾಜ ತೀರ್ಥರಿಗೆ.
ಜಯವಾಗಲಿ.